ಕುಶಾಲ ತೋಪುಗಳನ್ನ ಸಿಡಿಸಲಾಗಿದೆ. ಇದನ್ನ ಸಿಎಆರ್ ಡಿಸಿಪಿ ಸಿದ್ದನಗೌಡ ಪಾಟೀಲ್ ನೇತೃತ್ವದ ತಂಡ ಯಶಸ್ವಿಯಾಗಿ ಈ ಕಾರ್ಯವನ್ನ ನಿರ್ವಹಿಸಿದೆ. ಈ ಕುಶಾಲ ತೋಪು ಸಿಡಿಸುವ ಕಾರ್ಯ ಅತ್ಯಂತ ಅಪಾಯಕಾರಿಯಾಗಿದ್ದು, ಅಂತಹ ಸವಾಲನ್ನ ಈ ಫಿರಂಗಿ ದಳ ಸಮರ್ಥವಾಗಿ ನಿಭಾಯಿಸಿರುವಂತದ್ದು ಈ ಇಪ್ಪತ್ತೈದನೇ ಎರಡ್ ಸಾವಿರದ ಇಪ್ಪತ್ತೈದನೇ ದಸರಾದ ವಿಶೇಷ ಅಂತಾನೆ ಹೇಳ್ಬಹುದು.
ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಶೀರ್ವಾದವನ್ನ ಮಾಡ್ತಾ ಇದ್ದಾಳೆ. ಚಾಮುಂಡೇಶ್ವರಿಯನ್ನ ಮೈಸೂರು ಅರಸರು ವಿಶೇಷವಾಗಿ ಗೌರವ ಭಕ್ತಿಯಿಂದ ಪೂಜಿಸಿದವರು. ಅದಕ್ಕೆ ಕಾರಣವಾದರೂ ಇಷ್ಟೇನೆ, ಮಾತೃಸ್ವರೂಪಿಯಾದಂತಹ ಶಕ್ತಿಚೇತನವಾದಂತಹ ಚಾಮುಂಡೇಶ್ವರಿ ಎಲ್ಲ ವರ್ಗದ, ಎಲ್ಲ ಧರ್ಮದ, ಎಲ್ಲ ಭಾಷೆಯ ಜನವರ್ಗಕ್ಕೂ ಕೂಡ ಅಪ್ಯಾಯಮಾನಳಾಗುವಂತಹ ಮಾತೃಸ್ವರೂಪಿಣಿ. ಹಾಗಾಗಿ ಶಕ್ತಿ ದೇವತೆಯಾದಂತಹ ಚಾಮುಂಡೇಶ್ವರಿಯನ್ನ ಮೈಸೂರಿನ ಅರಸರು ಆರಂಭದಿಂದಲೂ ಕೂಡ ಭಯಭಕ್ತಿ ಗೌರವಗಳಿಂದ ಆರಾಧಿಸುತ್ತಾ ಬಂದಿದ್ದಾರೆ. ಇಂದು ಆ ಚಾಮುಂಡೇಶ್ವರಿ ನಾಡದೇವತೆಯ ಹೆಸರಿನಲ್ಲಿ ವಿರಾಜಮಾನಳಾಗಿ ಚಿನ್ನದ ಅಂಬಾರಿಯಲ್ಲಿ ಕಂಗೊಳಿಸುತ್ತಾ ಒಟ್ಟಾರೆ ಎಲ್ಲರಿಗೂ ದರ್ಶನ ಭಾಗ್ಯವನ್ನ ನೀಡುತ್ತಾ.